ನಮಸ್ಕಾರ. 2026ರಲ್ಲಿ SSLC ಪರೀಕ್ಷೆ ಒಂದು ಬರಿತಾ ಇರುವಂತಹ ವಿದ್ಯಾರ್ಥಿಗಳಿಗೆ SSLC ಪರೀಕ್ಷೆಯ ಅಂತಿಮ ವೇಳಾಪಟ್ಟಿ ಫೈನಲ್ ಟೈಮ್ ಟೇಬಲ್ ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಈ ಒಂದು ಟೈಮ್ ಟೇಬಲ್ ಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವಂತಹ ಒಂದು ಅಂತಿಮ ವೇಳಾಪಟ್ಟಿ ಇಲ್ಲಿರುವಂತದ್ದಾಗಿದೆ. ದಿನಾಂಕ 4/11/2025ರಂದು ಪ್ರಕಟಿಸಿರುವಂತಹ ವೇಳಾಪಟ್ಟಿಯಾಗಿರುವಂತದ್ದಾಗಿದೆ. ಈ ಒಂದು ವೇಳಾಪಟ್ಟಿಗೆ ಸಂಬಂಧಿಸಿದಂತೆ ಇಲ್ಲಿ ಸುತ್ತೋಲೆ ಇರುವಂತದ್ದು 2025-26ನೇ ಸಾಲಿನ SSLC ಮತ್ತು ದ್ವಿತೀಯ PUC ಪರೀಕ್ಷೆ 1 ಮತ್ತು ಪರೀಕ್ಷೆ 2ರ ಅಂತಿಮ ವೇಳಾಪಟ್ಟಿಯನ್ನು ಪ್ರಕಟಿಸಿರುವ ಕುರಿತು ಇಲ್ಲಿ ಸುತ್ತೋಲೆ ಹೊರಡಿಸಿರುವಂತದ್ದಾಗಿದೆ. ಮೇಲಿನ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ 2025-26ನೇ ಸಾಲಿನ SSLC ಮತ್ತು ದ್ವಿತೀಯ PUC ಪರೀಕ್ಷೆ 1 ಮತ್ತು ಪರೀಕ್ಷೆ 2ರ ಅಂತಿಮ ವೇಳಾಪಟ್ಟಿಯನ್ನು ಮಂಡಳಿಯ ಜಾಲತಾಣದಲ್ಲಿ ದಿನಾಂಕ 4/11/2025ರಂದು ಪ್ರಕಟಿಸಲಾಗಿದೆ. 4/11/2025ರಂದು ಪ್ರಕಟಿಸಿರುವಂತದ್ದಾಗಿದೆ. ವೆಬ್ಸೈಟ್ ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೋಡಿಕೊಳ್ಳಬಹುದಾಗಿರುವಂತದ್ದು. ರಾಜ್ಯದ ಎಲ್ಲ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರಿಗೂ ಹಾಗೂ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ತಮ್ಮ ಶಾಲಾ ಕಾಲೇಜುಗಳ ಪ್ರಕಟಣಾ ಫಲಕದಲ್ಲಿ ವೇಳಾಪಟ್ಟಿಯನ್ನು ಪ್ರಕಟಿಸಿ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ನೀಡಲು ತಿಳಿಸಿದೆ. ಈ ಒಂದು ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವುದಕ್ಕಾಗಿ ಹೇಳಿರುವಂತದ್ದಾಗಿದೆ. ಈ ಒಂದು ವೇಳಾಪಟ್ಟಿಗೆ ಸಂಬಂಧಿಸಿದಂತೆ ಯಾವ ದಿನಾಂಕದಂದು ಪರೀಕ್ಷೆಗಳಿವೆ ಮತ್ತು ಯಾವ ಸಮಯಕ್ಕೆ ಇದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಇಲ್ಲಿ ಮಾರ್ಚ್ ಏಪ್ರಿಲ್ 2026ರ SSLC ಪರೀಕ್ಷೆ 1ರ ಅಂತಿಮ ವೇಳಾಪಟ್ಟಿ ಇದಾಗಿರುವಂತದ್ದಾಗಿದೆ. ದಿನಾಂಕ ಮತ್ತು ವಾರ ಇಲ್ಲಿ ಕೊಟ್ಟಿರುವಂತದ್ದು 18/3/2026 ಬುಧವಾರದ ದಿನ ಫಸ್ಟ್ ಪೇಪರ್ ಪರೀಕ್ಷೆ ಇರುವಂತದ್ದಾಗಿದೆ. ವಿಷಯ ಇರುವಂತದ್ದು ಪ್ರಥಮ ಭಾಷೆ ಕನ್ನಡ ಓದ್ತಾ ಇದ್ದಲ್ಲಿ ಕನ್ನಡ ಅಥವಾ ಇತರ ಪ್ರಥಮ ಭಾಷೆಗಳು ಓದ್ತಾ ಇದ್ದಲ್ಲಿ ಇತರ ಒಂದು ಪ್ರಥಮ ಭಾಷೆಗಳಿರುವಂತದ್ದು. ಪ್ರಥಮ ಭಾಷೆ ಕನ್ನಡದ ಒಂದು ಸಬ್ಜೆಕ್ಟ್ ಕೋಡ್ ಇರುವಂತದ್ದು 01, ಇತರ ಒಂದು ಭಾಷೆಗಳ ಸಬ್ಜೆಕ್ಟ್ ಕೋಡ್ ಇಲ್ಲಿರುವಂತದ್ದಾಗಿದೆ. ಬೆಳಿಗ್ಗೆ 10 ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1:15ರವರೆಗೆ ಪರೀಕ್ಷೆ ಇರುವಂತದ್ದು. 3 ಗಂಟೆ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಸಮಯಾವಕಾಶ ಸೇರಿಸಿರುವಂತದ್ದಾಗಿದೆ. ಒಟ್ಟು 100 ಅಂಕಗಳಿಗೆ ಪ್ರಥಮ ಭಾಷೆದ ಪರೀಕ್ಷೆ ಇರುವಂತದ್ದು. ಇನ್ನು ಇದಾದ ನಂತರ 19/3/2026 ಪರೀಕ್ಷೆ ಇರುವುದಿಲ್ಲ. 20, 21, 22ರಂದು ಪರೀಕ್ಷೆಗಳಿರುವುದಿಲ್ಲ. ನೆಕ್ಸ್ಟ್ ಪರೀಕ್ಷೆ ಇರುವಂತದ್ದು ಯಾವಾಗ ಅಂತ ಹೇಳಿದಾಗ 23/3/2026 ಸೋಮವಾರದ ದಿನ ನೆಕ್ಸ್ಟ್ ಪೇಪರ್ ಇರುವಂತದ್ದು ಕೋರ್ ಸಬ್ಜೆಕ್ಟ್ ಆಗಿರುವಂತಹ ವಿಜ್ಞಾನದ ಪರೀಕ್ಷೆ ಇರುವಂತದ್ದು. ಸಬ್ಜೆಕ್ಟ್ ಕೋಡ್ 83 ಇರುವಂತದ್ದು. ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ 1:15ರವರೆಗೆ ಪರೀಕ್ಷೆ ಇರುವಂತದ್ದು. 3 ಗಂಟೆ 15 ನಿಮಿಷಗಳು ಒಂದು ಪರೀಕ್ಷೆ ಬರೆಯುವುದಕ್ಕೆ ಇರುವಂತಹ ಸಮಯಾವಕಾಶ. 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದು ಆಗಿದೆ. ಇನ್ನು 24/3/2026ರಂದು ಪರೀಕ್ಷೆ ಇರುವುದಿಲ್ಲ. ಇದು ಆದ ನಂತರ 25/3/2026ರಂದು ಬುಧವಾರದ ದಿನ ದ್ವಿತೀಯ ಭಾಷೆ ಇಂಗ್ಲಿಷ್ ಅಥವಾ ಇತರ ದ್ವಿತೀಯ ಭಾಷೆ ಆಗಿರುವಂತಹ ಕನ್ನಡ ಓದ್ತಾ ಇದ್ದಲ್ಲಿ ಕನ್ನಡ ಇರುವಂತದ್ದಾಗಿದೆ. ದ್ವಿತೀಯ ಭಾಷೆ ಇಂಗ್ಲಿಷ್ ನ ಸಬ್ಜೆಕ್ಟ್ ಕೋಡ್ 31 ಆಗಿರುವಂತದ್ದು.
ಬೆಳಗ್ಗೆ 10 ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1 ಗಂಟೆಯವರೆಗೆ ಪರೀಕ್ಷೆ ಇರುವಂತದ್ದು. 2 ಗಂಟೆ 45 ನಿಮಿಷ 15 ನಿಮಿಷ ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಇರುವಂತಹ ಸಮಯಾವಕಾಶ. 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದು. ಇನ್ನು ಇದು ಆದ ನಂತರ 26/3, 27/3 ಪರೀಕ್ಷೆ ಇರುವುದಿಲ್ಲ. 28/3/2026 ಶನಿವಾರದ ದಿನ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಗಣಿತ ವಿಷಯದ ಪರೀಕ್ಷೆ ಇರುವಂತದ್ದು. ಸಬ್ಜೆಕ್ಟ್ ಕೋಡ್ 81 ಆಗಿರುವಂತದ್ದು. ಬೆಳಿಗ್ಗೆ 10 ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1:15ರವರೆಗೆ 3 ಗಂಟೆ 15 ನಿಮಿಷಗಳ ಒಂದು ಪರೀಕ್ಷೆ ಇರುವಂತದ್ದಾಗಿದೆ. 80 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಇರುವಂತದ್ದಾಗಿದೆ. ಇನ್ನು 29/3/2026 ಭಾನುವಾರ ರಜಾ ದಿನ ಆಗಿರುವಂತದ್ದು. ಇದು ಆದ ನಂತರ 30/3/2026 ಸೋಮವಾರದ ದಿನ ಪರೀಕ್ಷೆ ಇರುವಂತದ್ದು. ತೃತೀಯ ಭಾಷೆ ಹಿಂದಿ ಅಥವಾ ಇತರ ಒಂದು ತೃತೀಯ ಭಾಷೆಗಳು ಓದ್ತಾ ಇದ್ದಲ್ಲಿ ಆಯಾ ಒಂದು ತೃತೀಯ ಭಾಷೆಗಳಿರುವಂತದ್ದಾಗಿದೆ. ಈ ಒಂದು ತೃತೀಯ ಭಾಷೆ ಪರೀಕ್ಷೆ ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗಿ 1 ಗಂಟೆಯವರೆಗೆ ಇರುವಂತದ್ದಾಗಿದೆ. 2 ಗಂಟೆ 45 ನಿಮಿಷ 15 ನಿಮಿಷ ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಸಮಯಾವಕಾಶ. ಒಟ್ಟು 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು NSQF ವಿಷಯಗಳು ಓದ್ತಾ ಇದ್ದಲ್ಲಿ ಈ ಒಂದು ಪರೀಕ್ಷೆಗಳು ಇದೇ ದಿನಾಂಕದಂದು ಇರುವಂತದ್ದಾಗಿದೆ. 31/3/2026 ಮಂಗಳವಾರ ಮಹಾವೀರ ಜಯಂತಿ ಪ್ರಯುಕ್ತ ರಜಾ ದಿನ ಆಗಿರುವಂತದ್ದು. ಇನ್ನು ಇದಾದ ನಂತರ 1/4/2026 ಬುಧವಾರ ದಿನ JTS ವಿಷಯಗಳ ಪರೀಕ್ಷೆ ಇರುವಂತದ್ದು. ಇನ್ನು ಕೊನೆಯದಾಗಿ 2/4/2026ರಂದು ಗುರುವಾರದ ದಿನ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಸಮಾಜ ವಿಜ್ಞಾನದ ಪರೀಕ್ಷೆ ಇರುವಂತದ್ದಾಗಿದೆ. ಸಬ್ಜೆಕ್ಟ್ ಕೋಡ್ 85 ಆಗಿರುವಂತದ್ದು. ಬೆಳಿಗ್ಗೆ 10 ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ 1:15ರವರೆಗೆ ಪರೀಕ್ಷೆ ನಡೆಯುವಂತದ್ದಾಗಿದೆ. 3 ಗಂಟೆ 15 ನಿಮಿಷಗಳು 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಪರೀಕ್ಷೆಯ ವೇಳಾಪಟ್ಟಿ ಇರುವಂತದ್ದಾಗಿದೆ. ಶಾರ್ಟ್ ಆಗಿ ಈ ಒಂದು ಪರೀಕ್ಷೆಯ ವೇಳಾಪಟ್ಟಿಯನ್ನು ನೋಡಿದಾಗ ಶಾರ್ಟ್ ಆಗಿರುವಂತಹ ವೇಳಾಪಟ್ಟಿ ಈ ರೀತಿ ಇರುವಂತದ್ದು. SSLC ಪರೀಕ್ಷೆ 1 2026ರ ಫೈನಲ್ ಟೈಮ್ ಟೇಬಲ್ ಅಥವಾ ಅಂತಿಮ ವೇಳಾಪಟ್ಟಿ 2026ರ ಫಸ್ಟ್ ಲ್ಯಾಂಗ್ವೇಜ್ ಪರೀಕ್ಷೆ ಇರುವಂತದ್ದು 18/3/2026, ಸೈನ್ಸ್ ಇರುವಂತದ್ದು 23/3/2026ರಂದು, ಸೆಕೆಂಡ್ ಲ್ಯಾಂಗ್ವೇಜ್ ಇರುವಂತದ್ದು 25/3/2026, ಮ್ಯಾಥಮೆಟಿಕ್ಸ್ ಇರುವಂತದ್ದು 28/3/2026, ಇನ್ನು ಥರ್ಡ್ ಲ್ಯಾಂಗ್ವೇಜ್ ಇರುವಂತದ್ದು 30/3/2026, ಸೋಷಿಯಲ್ ಸೈನ್ಸ್ ಅಥವಾ ಸಮಾಜ ವಿಜ್ಞಾನ ಇರುವಂತದ್ದು 2/4/2026ರಂದು ಪರೀಕ್ಷೆ ಇರುವಂತದ್ದಾಗಿದೆ. ಈ ರೀತಿಯಾಗಿ ಒಂದು ಅಂತಿಮ ವೇಳಾಪಟ್ಟಿ ಇರುವಂತದ್ದಾಗಿದೆ. ಈ ಒಂದು ಟೈಮ್ ಟೇಬಲ್ ಅನ್ನು ನೋಡಿಕೊಂಡು ಮುಂಬರುವಂತಹ ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆ ಮಾಡಿಕೊಂಡು ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸುವುದಕ್ಕೆ ಪ್ರಯತ್ನಿಸಿ, ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಿ. ಪರೀಕ್ಷಾ ಸಿದ್ಧತೆಗಾಗಿಯೂ ಸಹ ನಾವು ಸಾಕಷ್ಟು ವಿಡಿಯೋಗಳನ್ನು ಸಿದ್ಧಪಡಿಸ್ತಾ ಇರುವಂತದ್ದು. ಆ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ ಪರೀಕ್ಷೆಗಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಈ ತರ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.